ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಸುಖ ಸಂತೋಷ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರಾಹು ಕೇತುಗಳ ಸ್ಥಾನ ಪಲ್ಲಟದಿಂದ ಯಾವ ರಾಶಿಗೆ ಏನು ಫಲ? ಮಿಥುನ ರಾಶಿಗೆ ರಾಹು-ಕೇತುಗಳ ಫಲಾಫಲ ಹೊಂದಾಣಿಕೆ ಸ್ವಭಾವವನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ನೋಡಿ, Rahu ಅನ್ನುವಂಥವನು ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನಂದರೆ ಮಿಥುನ ರಾಶಿಗೆ ಜನ್ಮ Rahu ಆಯಿತು. ಮೊದಲೇ ಮಿಥುನ ರಾಶಿಯವರು ಅಧಿಪತಿ ಬಂದು ಬುಧ, ತುಂಬ ಬುದ್ಧಿವಂತಿಕೆಯ ಒಂದು ರಾಶಿ ಅಂತ ಹೇಳ್ತೀವಿ. ಅಂತಹ ಬುದ್ಧಿವಂತಿಕೆಯ ರಾಶಿಗೆ Rahu ಬಂದು ಸೇರಿದಾಗ ಬುದ್ಧಿ ಯಾವ ರೀತಿಯಾಗಿ ಹೋಗುತ್ತೆ? ಕೆಟ್ಟ ಬುದ್ಧಿಗಳು ಜಾಸ್ತಿ ಆಗುತ್ತೆ. ಬೇರೆಯವ್ರಿಗೆ ಏನಾದರೂ ತೊಂದರೆ ಕೊಡಬೇಕು, ಬೇರೆಯವ್ರಿಗೆ ಏನಾದರೂ ಸಮಸ್ಯೆಗಳು ಮಾಡಬೇಕು, ಈ ಥರದ ಒಂದು ನೆಗೆಟಿವ್ ಥಿಂಕಿಂಗ್ಸ್ ಜಾಸ್ತಿ ಬರುತ್ತೆ. ಅದನ್ನೆಲ್ಲ ನೀವು ದೂರ ಮಾಡಿಕೊಳ್ಬೇಕು. ಹೆಚ್ಚು ಯೋಗ ಮೆಡಿಟೇಷನ್ ಮಾಡಬೇಕಾಗತ್ತೆ. ಪುಣ್ಯಕ್ಷೇತ್ರಗಳ ದರ್ಶನಗಳು ಮಾಡಿದ್ರು ಕೂಡ ತುಂಬ ಒಳ್ಳೆಯದು ಅನ್ನುವಂಥದ್ದು ಈ ಒಂದು ಸಮಯದಲ್ಲಿ ಹೇಳ್ಬೋದು. ಜೊತೆಗೆ ನಿಮಗೆ ಪೇಷನ್ಸ್ ಇರೋದಿಲ್ಲ, ಕೂಗಾಡ್ತೀರಾ, ಕಿರ್ಚಾಡ್ತೀರಾ, ಧ್ವನಿ ಜಾಸ್ತಿ ಮಾಡಿ ಜೋರಾಗಿ ಮಾತಾಡುವಂಥದ್ದು, ಈ ಥರದ್ದೆಲ್ಲ ಭಾಳಷ್ಟು ನಿಮಗೆ ಬದಲಾವಣೆಗಳಾಗುತ್ತೆ ನಿಮ್ಮ ಕ್ಯಾರೆಕ್ಟರ್ಸು. ಅಂದರೆ ನೀವು ಯಾವುದನ್ನೂ ಕೂಡ ನೀವು ಒಪ್ಪೋದಿಲ್ಲ. ನಾನೇ ಸರಿ, ನಾನೇ ಹೇಳಿದ ಸರಿ, ನಂದೇ ಸರಿ ಅನ್ನುವಂಥ ಒಂದು ವಾದವನ್ನು ಮಾಡುವಂಥ ಒಂದು ವಿಚಾರಕ್ಕೆ ನೀವು ಹೋಗ್ತಿರ್ತೀರಾ. ಮತ್ತು ಭವಿಷ್ಯದಲ್ಲಿ ತುಂಬ ಅನುಕೂಲವಾಗುತ್ತೆ ಮಿಥುನ ರಾಶಿಯವರಿಗೆ. Rahu ತ ತನ್ನ ಮನೆಯಲ್ಲಿದ್ದರೂ ಕೂಡ, ಮಿಥುನ ರಾಶಿಯಲ್ಲೇ Rahu ಇದ್ದರೂ ಕೂಡ ಖಂಡಿತವಾಗ್ಲೂ ಭವಿಷ್ಯದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿ, ಹೆಚ್ಚಿನ ಶ್ರಮ ಮಾತ್ರ ಪಡಬೇಕಾಗುತ್ತೆ. ಉದ್ಯೋಗದಲ್ಲಿ ಏನೂ ಸಮಸ್ಯೆನೂ ಆಗಲ್ಲ, ಹಾಗೇನು ಅಭಿವೃದ್ಧಿನೂ ಆಗಲ್ಲ. ಆದರೆ ಹೆಚ್ಚು ಶ್ರಮ ಪಟ್ಟರೆ ಆ ಉದ್ಯೋಗ ನಿಲ್ಲುತ್ತೆ, ಇಲ್ಲಾಂದರೆ ಕಿತ್ತೋಗುತ್ತೆ ಖಂಡಿತವಾಗ್ಲೂ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ವ್ಯಾಪಾರದಲ್ಲೂ ಶ್ರಮ ಬೇಕಾಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಯೋಚನೆ ಇಲ್ಲ. ಉದ್ಯೋಗದಲ್ಲಿ ಮುಂದಿನ ಬೆಳವಣಿಗೆ ಬಗ್ಗೆ ಆತಂಕ ಕಾಡುತ್ತದೆ. ಅಂದರೆ ಪ್ರಮೋಷನ್ ಸಿಗುತ್ತಾ ಇಲ್ವಾ, ಬೇರೆ ಉದ್ಯೋಗಕ್ಕೆ ಚೇಂಜ್ ಮಾಡಬೇಡ, ಈ ಥರದ ಹಲವಾರು ಯೋಚನೆಗಳನ್ನು ಮಾಡ್ತಾ ಇರ್ತೀರಿ. ಆ ಥರದ ಯೋಚನೆ ಬೇಡ, ಶ್ರಮ ಪಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಿತ್ಯದ ಕೆಲಸಗಳನ್ನು ಪರಿಣಾಮಕಾರಿಯಾಗಿ ಮಾಡೋದು ಸಲುವಾಗಿ ಪರಿಗಣಿಸುತ್ತದೆ. ಅಂತಂದರೆ ನಿತ್ಯ ನೀವೇನೇನು ಕೆಲಸ ಮಾಡಬೇಕು ಅಂದ್ಕೊಳ್ತೀರೋ ಆ ಕೆಲಸಗಳನ್ನು ಈಸಿಯಾಗಿ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಕಷ್ಟಪಟ್ಟು ಮಾಡಬೇಕಾಗುತ್ತೆ. ಅದ್ರ ಕಡೆ ಹೆಚ್ಚು ಗಮನವನ್ನು ಕೊಡಿ. ಇನ್ನು Ketu ಗ್ರಹದ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯಿಂದ ಧನುರ್ರಾಶಿ ಏಳನೇ ಮನೆ ಆಗುತ್ತೆ. ಅಂದರೆ ಸಪ್ತಮದಲ್ಲಿ Ketu ಇದ್ದರೆ ಸಪ್ತಮ ಸ್ಥಾನ ನಾವೇನಂತೀವಿ, ಕಳತ್ರ ಸ್ಥಾನ, ಅಂದರೆ ಮದುವೆಗೆ ಸಂಬಂಧಪಟ್ಟಂಥ ಸ್ಥಾನ. ಅದರ ಜೊತೆಗೆ ಶನಿನೂ ಇದೆ. ಏಳನೇ ಮನೆ ಶನಿ ಇರೋದ್ರಿಂದ ಈಗಾಗಲೇ ಗಟ್ಟಿಯಾಗಿರ್ತಕ್ಕಂಥ ಸಂಬಂಧಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ. ಎಂಗೇಜ್ಮೆಂಟ್ ಫಿಕ್ಸ್ ಆಗಿರುತ್ತೆ, ಏನೋ ಮದುವೆ ಆಗುತ್ತಾ ಇಲ್ಲೋ ಅಂತ ಡೌಟು, ಆ ಥರದ್ದೆಲ್ಲ ಕೆಲವೊಂದೆಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಸಂಗಾತಿ ಜೊತೆಗೆ ಉತ್ತಮ ಬಾಂಧವ್ಯ ಉಳಿಸಿಕೊಳ್ಳಲು ಹರಸಾಹಸ ಪಡಬೇಕಾಗುತ್ತೆ. ಅಂದರೆ ಏನೋ ಸಣ್ಣ ಪುಟ್ಟ ವಿಚಾರಗಳು ಅನುಮಾನ ಪಡ್ತಕ್ಕಂಥದ್ದು ಒಳ್ಳೆಯದಲ್ಲ, ಅದರಿಂದ ಸಮಸ್ಯೆಗಳಾಗುತ್ತೆ. ಉದ್ಯೋಗಸ್ಥರಿಗೆ ಪರಿಣಾಮಕಾರಿ ಅಂತ ಕೆಲಸ ಮಾಡೋದು ಕಷ್ಟವಾಗುತ್ತೆ.
ಸ್ವಲ್ಪ ಉಸಿರಾಟದ ತೊಂದರೆಗಳಾಗುವಂಥದ್ದು, ಅನಾರೋಗ್ಯ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಮಧ್ಯ ವಯಸ್ಸಿನ ಮೇಲ್ಪಟ್ಟವರಿಗೆ ಸಂಧಿವಾತ ಕಾಣಬಹುದಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ದರಿಂದ ಈ ಬಗ್ಗೆ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗಿರ್ತಕ್ಕಂಥ ಒಳ್ಳೆಯದು. ಕೆಲಸದಲ್ಲಿ ಹೆಚ್ಚಿನ ಸಮಯ ಕಳೆಯಬೇಕಾಗುತ್ತೆ. ಅಂದರೆ ಈ ವರ್ಷ ಪೂರ್ತಿ, ಅಂದರೆ ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ವರೆಗೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರುತ್ತೆ ಕೆಲಸದಲ್ಲಿ. ಹಾಗಾಗಿ ಹೆಚ್ಚು ಶ್ರಮ ಪಡೋದ್ರಿಂದ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.